ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ shramika channelಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಸ್ನೇಹಿತರೆ, ಮೆಣಸಿನ ಕಾಳನ್ನು ಕೊಯ್ಯೋಣ ಅಂತೇಳಿ ಕಪ್ಪು ಬಂಗಾರ ಇತ್ತೀಚೆಗೆ ಉತ್ತಮ ಬೆಳೆಯೂ ಇತ್ತು. ಆದರೆ ಬೆಳೆಯನ್ನು ಕಾಪಾಡಿಕೊಳ್ಳೋದೇ ಒಂದು ದೊಡ್ಡ ಸಾಹಸ. ಮಂಗಗಳಿಂದ, ಹಕ್ಕಿಗಳಿಂದ ಕಾಪಾಡೋದು ತುಂಬ ಕಷ್ಟ. ಹಣ್ಣಾದ ಮೇಲೆ ಹಕ್ಕಿಗಳು ಕಾಳುಗಳನ್ನು ಇಡಲ್ಲ, ಚಿಗುರನ್ನು, ಬಳ್ಳಿಯ ಚಿಗುರನ್ನು ಮಂಗಗಳು ಇಡಲ್ಲ. ಒಟ್ಟಾರೆ ಮಲೆನಾಡಿನ ರೈತನಿಗೆ ಕೃಷಿ ಅನ್ನೋದು ಒಂದು ಅದೃಷ್ಟದ ಮೇಲೆ ನಿಂತಿದೆ ಅಂತಲೇ ಹೇಳ್ಬೋದು. ಎಲ್ಲ ಪ್ರಾಣಿ ಪಕ್ಷಿಗಳಿಂದ ಉಳಿದರೆ, ಅವನಿಗೆ ಸಿಕ್ಕರೆ ಅದು ಅದೃಷ್ಟ. ನಮ್ಮ ತೋಟದಲ್ಲಂತೂ ಹಕ್ಕಿಗಳಿಗೆ ಈಗೊಂದಷ್ಟು ದಿನದಿಂದ ಹಬ್ಬ ಅಂತಲೇ ಹೇಳ್ಬೋದು. ಅದೆಷ್ಟು ಬಗೆಯ ಹಕ್ಕಿಗಳು ಬಂದಿವೆಯೋ ಗೊತ್ತಿಲ್ಲ, ಲೆಕ್ಕಕ್ಕೆ ಸಿಗಲ್ಲ. ಎಲ್ಲ ಹಕ್ಕಿಗಳನ್ನು ವೀಡಿಯೋ ಮಾಡೋಕ್ಕೂ ಆಗಲ್ಲ. ವೀಡಿಯೋ ಮಾಡೋಣ ಅಂತ ಹೋದ ತಕ್ಷಣ ಹಾರೋಗತ್ತೆ. ಚಿಲಿಪಿಲಿ ಶಬ್ದ ಒಂದೇ ಅಷ್ಟೇ ಕೇಳೋದು. ಹಣ್ಣಾದಂತಹ ಮೆಣಸಿನ ಕಾಳುಗಳು ಹಕ್ಕಿಗಳಿಗಂತೂ ಭಾರಿ ಔತಣ. ಸೂರ್ಯನ ಉದಯದಿಂದ ಆರಂಭವಾದಂತಹ ಹಕ್ಕಿಗಳ ಒಂದು ಚಿಲಿಪಿಲಿ ಮುಸ್ಸಂಜೆಯ ತನಕ ಇರುತ್ತೆ. ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆದರೆ ಒಂದು ನೋವು, ಬೆಳೆದಂತಹ ಬೆಳೆಗಳೆಲ್ಲ ಹಕ್ಕಿಯ ಪಾಲಾಗ್ತಿವೆ ಅಂಥೇಳಿ. ಹಾಗಾಗಿ ಸಾಧ್ಯ ಆದಷ್ಟು ಬೇಗ ಬೇಗ ಕೊಯ್ಯೋಣ ಅಂಥೇಳಿ ಹಾಗೆ ಮೆಣಸಿನ ಕಾಳುಗಳನ್ನ ಒಂದಷ್ಟು ಕೊಯ್ದಾಯಿತು. ಇತ್ತೀಚಿನ ದಿನಗಳಲ್ಲಿ ಅಡಿಕೆಯನ್ನು ಬಿಟ್ಟರೆ ಮೆಣಸಿನಕಾಳಿಗೆ ಉತ್ತಮವಾದಂತಹ ಬೆಲೆ ಇದೆ. ಹಾಗಾಗಿ ಸಾಧ್ಯ ಆದಷ್ಟು ಅವುಗಳನ್ನು ಅತಿಯಾದ ಕಾಳಜಿಯಿಂದ ಕಾಪಾಡಿಕೊಳ್ಳಿಕ್ಕೆ ಬೇಕು. ನಾನಿಲ್ಲಿ ಮೆಣಸಿನ ಕಾಳುಗಳನ್ನು ಬೇರ್ಪಡಿಸಲು ಈ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿಡ್ತಾ ಇದ್ದೇನೆ ಬಿಸಿಲಿಗೆ. ಎಷ್ಟು ದಿನಗಳ ಕಾಲ ಈ ಒಂದು ಬಿಸಿಲಿಗೆ ಹಾಕಿಡ್ತೀನಿ ಅನ್ನೋದನ್ನೆಲ್ಲ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ ಸ್ನೇಹಿತರೆ. ಯಾಕೆ ಈ ಥರ ನಾನು ಪ್ಲಾಸ್ಟಿಕ್ ಕವರ್ಗಳಲ್ಲಿ ಮೆಣಸಿನ ಕಾಳುಗಳನ್ನ ಇಟ್ಟೆ ಅನ್ನೋದನ್ನು ಕೂಡ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೇನೆ. ಹಾಗೆ ನಿಮಗೇನಾದರೂ ಹಳ್ಳಿಯ ಜೀವನ, ಹಳ್ಳಿಯ ಬದುಕೆಲ್ಲ ಇಷ್ಟ ಆಗುತ್ತೆ ಅಂತಾದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೇನೆ. ನಿನ್ನೆ ಒಂದಷ್ಟು ಮೆಣಸಿನ ಕಾಳುಗಳನ್ನ ಈ ಥರ ಕಟ್ಟಿಟ್ಟಿದ್ದೆ ಪ್ಲಾಸ್ಟಿಕ್ನಲ್ಲಿ. ಈ ಥರ ಆಗಿದೆ ನೋಡಿ, ನೀರುಗಳೆಲ್ಲ ಬಿಟ್ಟಿದೆ, ಮೆಣಸಿನ ಕಾಳಿನಲ್ಲಿರುವಂತಹ ನೀರೆಲ್ಲ ಬಿಟ್ಟಿದೆ. ಉತ್ತಮವಾದಂತಹ ಮೆಣಸಿನ ಕಾಳುಗಳನ್ನ ಈ ಥರ ಮಾಡೋದ್ರಿಂದ ಪಡಿಬೋದು. ಹಾಗೆ ಒಂದಷ್ಟು ತರಕಾರಿ ಗಿಡಗಳನ್ನೆಲ್ಲ ಮಾಡಿದ್ದೆ, ಅವುಗಳಿಗೆಲ್ಲ ನೀರು ಹಾಕೋಣ ಅಂಥೇಳಿ. ಟೊಮೆಟೊ, ಬದನೆ, ಹಾಗೆ ಮೂಲಂಗಿನೆಲ್ಲ ಬೆಳೆದಿದ್ದೀವಿ. ಹೆಚ್ಚಿಗೆ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ, ಮನೆಗೆ ಸಾಲುವಷ್ಟೇ ಮಾಡಿದ್ದೆ. ಭಾಳ ಏನು ಮಾಡಿಲ್ಲ. ಆದರೂ ಏನೋ ಒಂಥರ ಖುಷಿ, ಮನೆ ಅಂಗಳದಲ್ಲಿ ಒಂದಷ್ಟು ತರಕಾರಿ ಹಾಗೆ ಹೂವಿನ ಗಿಡಗಳೆಲ್ಲ ಇದ್ದರೆ ಏನೋ ಒಂಥರ ಖುಷಿ ಇರತ್ತೆ ಅಲ್ವಾ. ಹಾಗೆ ಈಗಾಗಿದೆ ಸಂಜೆ 6 ಗಂಟೆ. ಕೊಟ್ಟಿಗೆಯಲ್ಲಿ ಹೊಸ ಸದಸ್ಯನ ಸೇರ್ಪಡೆ ಆಗಿತ್ತು ಈಗ ಒಂದು 2-3 ದಿನಗಳ ಹಿಂದೆ. ಹಾಲು ಕರೆಯೋದಿತ್ತು, ಹಸಿವೆ ಆಗಿದೆ ಅಂತ ಕರು ಕೂಗ್ತಾ ಇತ್ತು. ಹಾಗಾಗಿ ಸ್ವಲ್ಪ ಬೇಗ ಬಂದಿದ್ದೀನಿ, 6 ಗಂಟೆ ಆಗಿದೆ.
ಇದು ನಮ್ಮ ಮನೆಯ ಸಣ್ಣ ಕರು ನೋಡಿ, ಹೆಂಗೆ ಹಾಲು ಕುಡಿತದೆ ಈಗ.
ಹಾಗೆ ಕರುವಿಗೆ ಒಂದಷ್ಟು ಹಾಲನ್ನು ಕುಡಿಸಿ ನಾನು ಕೂಡ ಒಂದಷ್ಟು ಹಾಲನ್ನು ಕರೆದು ತಂದೆ. ಗಿಣ್ಣ ಮಾಡೋಣ ಅಂತೇಳಿ ಗಿಣ್ಣ ಮಾಡುವ ವಿಧಾನವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಎಮ್ಮೆ ಅಥವಾ ಆಕಳು ಕರುವನ್ನು ಹಾಕಿ ಸುಮಾರು ಒಂದು 10 ದಿನದವರೆಗಷ್ಟೇ ಗಿಣ್ಣವನ್ನು ಮಾಡ್ಬೋದು. ಆಮೇಲೆ ಆಗಲ್ಲ, ಅಷ್ಟು ಚೆನ್ನಾಗಿರುವಂತಹ ಗಿಣ್ಣ ಆಗಲ್ಲ. ನಾನಿವತ್ತು 5ನೇ ದಿನದ ಹಾಲನ್ನು ಉಪಯೋಗಿಸ್ಕೊಂಡು ಗಿಣ್ಣವನ್ನು ಮಾಡ್ತಾಯಿದ್ದೇನೆ. ಸಿಹಿಗೆ ಬೇಕಾದಷ್ಟು ಬೆಲ್ಲವನ್ನು ಹಾಕಿದ್ದೇನೆ. ಹಾಗೆ ಹಾಲನ್ನು ಸೋಸಿ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕಿದ್ದೇನೆ. ಹಾಗೆ ಸ್ವಲ್ಪ ಜಾಯಿಕಾಯಿಯ ಪುಡಿಯನ್ನು, ಹಾಗೆ ಸ್ವಲ್ಪ ಮೆಣಸಿನಕಾಳಿನ ಪುಡಿಯನ್ನು ಹಾಕಿದ್ದೇನೆ. ಸಸ್ಯಾಹಾರಿಗಳ ಪಾಲಿಗೆ ಇದೊಂದು ಉತ್ತಮವಾದಂತಹ ಪೋಷಕಾಂಶಯುಕ್ತವಾದಂತಹ ಆಹಾರ. ಕೋಳಿ ಮೊಟ್ಟೆಯ ಪರ್ಯಾಯ ಅಂತಲೂ ಹೇಳ್ತಾರೆ. ತುಂಬ ಚೆನ್ನಾಗಿರುತ್ತೆ. ಸರಿಯಾದಂತಹ ರೀತಿಯಲ್ಲಿ ಗಿಣ್ಣವನ್ನು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ನಾನಿಲ್ಲಿ ಸ್ವಲ್ಪವೂ ಕೂಡ ನೀರನ್ನು ಹಾಕಿಲ್ಲ. ಮತ್ತು ಮೊದಲನೇ ದಿನವೇ ಮಾಡೋದಾದರೆ, ಅಂದರೆ ಒಂದು 2, 3, 4 ದಿನಕ್ಕೆಲ್ಲ ಮಾಡೋದಾದರೆ ಸ್ವಲ್ಪ ನೀರನ್ನು ಹಾಕಬೇಕಾಗುತ್ತೆ, ಇಲ್ಲಾಂದರೆ ತುಂಬ ಗಟ್ಟಿಯಾಗುತ್ತೆ. ಆಕಳ ಹಾಲಾದರೆ ಹಾಕಬೇಕಂತಿಲ್ಲ, ಎಮ್ಮೆ ಹಾಲಿಗಾದರೆ ಸ್ವಲ್ಪ ನೀರನ್ನು ಸೇರಿಸಬೇಕು. ನಾನಿಲ್ಲಿ ನೀರನ್ನು ಸೇರಿಸಿಲ್ಲ, 5ನೇ ದಿನದ ಹಾಲಾಗಿತ್ತು, ಹಾಗಾಗಿ ಸ್ವಲ್ಪ ತೆಳ್ಳಗಾಗ್ತಾ ಇದೆ ಈಗ ಹಾಲು, ಹಾಗಾಗಿ ನೀರನ್ನು ಸೇರಿಸಿಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕುದೀತಾ ಇರುವಂತಹ ನೀರಿನ ಮೇಲೆ ಇಟ್ಟಿದ್ದೇನೆ. ಇಡ್ಲಿ ಕುಕ್ಕರ್ನಲ್ಲಿ ಇಟ್ಟಿದ್ದೇನೆ. ಬೇಗ ಆಗುತ್ತೆ, ಒಂದು 15-20 ನಿಮಿಷಕ್ಕೆಲ್ಲ ಗಿಣ್ಣ ರೆಡಿ ಆಗುತ್ತೆ.
20 ನಿಮಿಷಗಳ ಕಾಲ ಸಣ್ಣ ಉರಿಯಲ್ಲಿ ಬೇಯಿಸಿದೆ. ತುಂಬ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ನೀರು ಬೇಕಿತ್ತು, ಒಂದೆರಡು ಚಮಚ ನೀರನ್ನು ಹಾಕಬೇಕಿತ್ತು ಅಂತ ಅನ್ನಿಸ್ತು. ಸ್ವಲ್ಪ ಗಟ್ಟಿಯಾಯಿತು. ಸರಿಯಾಗ್ಬೋದೇನೋ ಅಂತ ಅಂದ್ಕೊಂಡಿದ್ದೆ. 5 ದಿನ ಆಯಿತು, ಸರಿಯಾಗ್ಬೋದೇನೋ ಅಂತ ಅಂದ್ಕೊಂಡಿದ್ದೆ. ಆದರೆ ಸ್ವಲ್ಪ ಗಟ್ಟಿಯಾಯಿತು, ಸ್ವಲ್ಪ ನೀರು ಬೇಕಿತ್ತು. ಮತ್ತೆಲ್ಲ ಚೆನ್ನಾಗಿತ್ತು, ಸಿಹಿ ಎಲ್ಲ ಚೆನ್ನಾಗಿತ್ತು. ಆರೋಗ್ಯಕ್ಕಂತೂ ಉತ್ತಮವಾದಂತಹ ಒಂದು ಆಹಾರ. ನೀವು ಮಾಡಿ ನೋಡಿ ಸ್ನೇಹಿತರೆ. ಹಾಗೆ ಮಾರನೇ ದಿನದ ಬೆಳಗು ಇದು. ವಾತಾವರಣ ತುಂಬ ಚೆನ್ನಾಗಿದೆ ಇವತ್ತು. ಬಿಸಿಲು ಬಂದಿದೆ, ಮೋಡವೆಲ್ಲ ಕರಗಿದೆ. ಇಬ್ಬನಿ ಬಿದ್ದಿತ್ತು. ಬೆಳಿಗ್ಗೆ ಬೇಗ ನೀರು ಹಾಕೋದ್ರಿಂದ ಇಬ್ಬನಿ ಗಿಡದ ಮೇಲೆ ಇರಲ್ಲ, ಎಲ್ಲ ತೊಳೆದು ಹೋಗುತ್ತೆ ಅಂತೇಳಿ ಬೆಳಿಗ್ಗೆ ಬೇಗ ನೀರು ಹಾಕ್ತೀನಿ. ಇಬ್ಬನಿ ಹಾಗೆ ಇದ್ದರೆ ಎಲೆಗಳೆಲ್ಲ ಕರಿತಂತ ಸುಟ್ಟಂತಾಗತ್ತೆ. ಹಾಗಾಗಿ ಬೆಳಗ್ಗೆ ಬೇಗ ನೀರು ಹಾಕೋದು, ಸಂಜೆ ಕೂಡ ಸ್ವಲ್ಪ ನೀರು ಹಾಕ್ತೀವಿ. ಹಾಗೆ ಈ ಗಿಡ ನಾನು ಜೀವನದಲ್ಲಿ ಮೊದಲನೇ ಬಾರಿ ಬೆಳೀತಾ ಇರೋದು. ತುಂಬ ಸಲ ಪ್ರಯತ್ನ ಪಟ್ಟೆ, ಆದರೆ ಬೆಳೆಯೋಕ್ಕಾಗಿರಲಿಲ್ಲ. ಈ ಬಾರಿ ಚೆನ್ನಾಗಿ ಹುಟ್ಟಿದೆ, ಚೆನ್ನಾಗಿ ಬೆಳೀತಾ ಇದೆ. ಯಾವ ಗಿಡ ಇದು ಅನ್ನೋದನ್ನು ಕಮೆಂಟ್ ಮಾಡಿ ಆಯಿತಾ. ಹಾಗೆ ಬೆಳಗಿನ ಕೆಲಸನೆಲ್ಲ ಮುಗಿಸಿ ಮಧ್ಯಾಹ್ನದ ಅಡುಗೆಗೆ ಬಂದಿದ್ದೀನಿ. ಚೆನ್ನಾಗಿ ಬಲಿತಂತಹ ಟೊಮೆಟೊ ಹಣ್ಣುಗಳನ್ನ ಕೊಯ್ದು ರಸ ಮಾಡೋಣ ಅಂತೇಳಿ, ರಸಂ ಪೌಡ್ರನ್ನು ಉಪಯೋಗಿಸದೆ ರಸ ಮಾಡೋಣ ಅಂತೇಳಿ ಬೇಯ್ತಾ ಇರುವಂತಹ ಟೊಮೆಟೊ ಹಣ್ಣಿನ ಜೊತೆಗೆ ಸ್ವಲ್ಪ ಧನಿಯಾ, ಜೀರಿಗೆ ಹಾಗೂ ಚಕ್ಕೆಯನ್ನು ಹಾಕಿ ಸ್ವಲ್ಪ ಸೂಜಿ ಮೆಣಸನ್ನು ಹಾಕಿದ್ದೇನೆ ಖಾರಕ್ಕೋಸ್ಕರ. ಹಾಗೆ ಬಣ್ಣಕ್ಕೋಸ್ಕರ ಒಣಮೆಣಸನ್ನು ಹಾಕಿ ಚೆನ್ನಾಗಿ ಬೆಂದ ಮೇಲೆ ಎಲ್ಲವನ್ನು ತಣ್ಣಗಾದ ಮೇಲೆ ರುಬ್ಬಿದ್ದೇನೆ.
ಚೆನ್ನಾಗಿರುತ್ತೆ. ಉಪ್ಪು ಸಿಹಿಯನ್ನೆಲ್ಲ ರುಚಿಗೆ ತಕ್ಕಷ್ಟು ಹಾಕಿ ಒಂದು ಪುಟ್ಟ ಒಗ್ಗರಣೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ನೇಹಿತರೆ, ಊಟವೆಲ್ಲ ಆಯಿತು. ಹಾಗೆ ಒಂದಷ್ಟು ಸವಿ ನೆನಪುಗಳಿತ್ತು. ನಮ್ಮೂರ ಭಾರತಿಯಕ್ಕನ ಮನೆಗೆ ಬಂದಿದ್ದೇವೆ. ಮೊದಲನೇ ದಿನವೇ ಮದುವೆ ಇತ್ತು. ಮದುವೆಗೆ ಹೋಗೋಕ್ಕಾಗಿರಲಿಲ್ಲ, ಸಿರ್ಸಿಯಲ್ಲಿ ಮದುವೆ ಆಗಿತ್ತು. ಹಾಗೆ ನಮ್ಮೂರಲ್ಲೇ ಮಿತ್ರ ಭೋಜನವನ್ನು ಏರ್ಪಡಿಸಿದ್ರು, ಅಲ್ಲಿಗೆ ಬಂದಿದ್ದೀವಿ. ಮೊದಲನೇದಾಗಿ ಊರು, ಹಾಗೆ ನನ್ನ ಈ ಒಂದು ಪುಟ್ಟ ಚಾನಲ್ನ ಸಬ್ಸ್ಕ್ರೈಬರ್ಸು, ಹಾಗೆ ತುಂಬ ಆತ್ಮೀಯರು, ಎಲ್ಲಕ್ಕಿಂತ ಹೆಚ್ಚಾಗಿ ತುಂಬ ಆತ್ಮೀಯರು, ತುಂಬ ಪ್ರೀತಿಸೋರು, ಹಿತೈಷಿಗಳು. ಹಾಗಾಗಿ ಇವ್ರ ಮನೆಗೆ ಹೋಗೋಣ ಅಂತೇಳಿ ಬಂದಿದ್ದೆ. ತುಂಬ ವರ್ಷಗಳ ಹಿಂದೆ ಭಾರತಿಯಕ್ಕನ ಮದುವೆಯ ಮಿತ್ರ ಭೋಜನಕ್ಕೂ ಕೂಡ ಹೋಗಿದ್ವಿ. ನಾವೆಲ್ಲ ಚಿಕ್ಕವರಿದ್ವಿ ಆವಾಗ, ತುಂಬ ಚಿಕ್ಕವರಿದ್ವಿ. ಮತ್ತು ಈ ಥರ ಸವಿ ನೆನಪುಗಳನ್ನ ಕೂಡಿಡೋದಕ್ಕೆಲ್ಲ ಅವಕಾಶಗಳಿರಲಿಲ್ಲ. ಈಗ ಮಗನ ಮದುವೆಯ ಮಿತ್ರ ಭೋಜನಕ್ಕೆ ಬಂದಿದ್ದೀವಿ. ಈಗಿನ ಕಾಲದಂತೆ ಆಗಿನ ಕಾಲದಲ್ಲಿ ಒಂದಷ್ಟು ನೆನಪುಗಳನ್ನ ಕೂಡಿಡೋದಕ್ಕೆ ಅವಕಾಶ ಇಲ್ಲದೇ ಇದ್ದರೂ ಕೂಡ ಒಂದಷ್ಟು ನೆನಪುಗಳು ಹಾಗೆ ಇವೆ. ತುಂಬ ಉದ್ದ ಕೂದಲಾಗಿತ್ತು ಭಾರತಿಯಕ್ಕಂದು. ಹಾಗೆ ಇವತ್ತಿನ ಮದುಮಗಳ ಮುಖ ಕೂಡ ಮುಗ್ಧ, ಸದಾ ಮನಸ್ಸಿನಲ್ಲಿ ಇರುವಂಥದ್ದು. ಸೊಸೆಯಾಗಿ ಬಂದಂತಹವಳು ಮಗಳಾಗ್ತಾಳೆ ಅನ್ನೋ ಒಂದು ಭರವಸೆ ಎಲ್ಲರಲ್ಲೂ ಇದೆ. ಅಷ್ಟು ಮುಗ್ಧತೆ ಇತ್ತು ಮದುಮಗಳಲ್ಲಿ. ತುಂಬ ಚೆನ್ನಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು, ಮಿತ್ರ ಭೋಜನವನ್ನು. ತುಂಬ ಜನ ಸೇರಿದರು. ಕಾರ್ಯಕ್ರಮದ ವ್ಯವಸ್ಥೆಗಳೆಲ್ಲವೂ ತುಂಬ ಚೆನ್ನಾಗಿತ್ತು. ನಾವು ಹೋಗೋದಕ್ಕೆ ಲೇಟಾಗಿತ್ತು, ಹಾಗಾಗಿ ಸ್ವಲ್ಪ ವಿಡಿಯೋ ಸಿಕ್ಕಿದೆ ಅಷ್ಟೇ, ತುಂಬ ವಿಡಿಯೋವೇನೇ ಇನ್ನಿಲ್ಲ. ಇರುವಂತಹ ಸ್ವಲ್ಪ ವಿಡಿಯೋನೇ ನಾನಿಲ್ಲಿ ಜೋಡಿಸ್ತಾ ಇದ್ದೇನೆ, ಒಂದು ಸವಿ ನೆನಪು ಸದಾ ಇರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ.